ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಪಿಎಂ ವಿಶ್ವಕರ್ಮ ಯೋಜನೆಗೆ ಇದೀಗ ಒಂದು ವರ್ಷದ ಸಂಭ್ರಮ. ಈ ಹಿನ್ನೆಲೆಯಲ್ಲಿ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಇಂದು ಮಹಾರಾಷ್ಟ್ರದ ವಾರ್ಧಕ್ಕೆ ಆಗಮಿಸಿ ವಿಶೇಷ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಪಿಎಂ ವಿಶ್ವಕರ್ಮ ಯೋಜನೆಯು ಹದಿಮೂರು ಸಾವಿರ ಕೋಟಿ ರೂಪಾಯಿ ಮೊತ್ತದ ಯೋಜನೆಯಾಗಿದ್ದು, ಸುಮಾರು ಸಾವಿರದ ನಾನ್ನೂರು ಕೋಟಿ ಮಂಜೂರಾಗಿದೆ. ಸುಮಾರು ಇಪ್ಪತ್ತು ಲಕ್ಷ ಕಲೆಗಾರರು ಹಾಗೂ ಕಾರ್ಮಿಕರು ಈ ಯೋಜನೆಯಲ್ಲಿದ್ದಾರೆ. ಎಂಟು ಲಕ್ಷ ಫಲಾನುಭವಿಗಳು ತರಬೇತಿ ಪಡೆಯುತ್ತಿದ್ದಾರೆ. ಹದಿನೈದು ಸಾವಿರ ಮೊತ್ತದ ಟೂಲ್ ಕಿಟ್ ಆರು ಪಾಯಿಂಟ್ ಐದು ಲಕ್ಷ ಜನರ ಮನೆಗಳಿಗೆ ತಲುಪಿದೆ. ಸಾಂಪ್ರದಾಯಿಕ ವೃತ್ತಿಗಳಲ್ಲಿ ತೊಡಗಿಸಿಕೊಂಡಿರುವ ಹದಿನೆಂಟು ವಿವಿಧ ಸಾಂಪ್ರದಾಯಿಕ ಕುಶಲಕರ್ಮಿಗಳು ಇದರ ಫಲಾನುಭವಿಯನ್ನ ಪಡೆದಿದ್ದಾರೆ. ಮರೆಯಾಗುತ್ತಿದ್ದ ದೇಶದ ಸಾಂಪ್ರದಾಯಿಕ ಪರಂಪರೆಯ ಕಲೆಗಳನ್ನು ಬೆಳಕಿಗೆ ತಂದು ವಿಶ್ವವಿಖ್ಯಾತಿಗೊಳಿಸುವ ನಿಟ್ಟಿನಲ್ಲಿ ಶ್ರೀ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇಂದಿನ ಯುವಕ ಯುವಕರಿಗೆ, ಮುಂದಿನ ಪೀಳಿಗೆಗೆ ದಾರಿದೀಪವಾಗುತ್ತಿದ್ದಾರೆ. ಸಮಸ್ತ ದೇಶದ ಜನತೆ ಪ್ರಧಾನಿಯವರಿಗೆ ಕೃತಜ್ಞತೆ ತಿಳಿಸುವ ಸುಸಂದರ್ಭವಾಗಿದೆ. ಈ ಹಿನ್ನೆಲೆಯಲ್ಲಿ ಇಂದು ಕೊಪ್ಪಳದ ತಳಕಲ್ನ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಅಧ್ಯಯನ ಮತ್ತು ಕೌಶಲ್ಯ ಅಭಿವೃದ್ಧಿ ಕೇಂದ್ರದಲ್ಲಿ ಒಂದು ವರ್ಷದ ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡು ಮೋದಿಜಿಯವರ ಮಹಾರಾಷ್ಟ್ರದ ಕಾರ್ಯಕ್ರಮವನ್ನ ನೇರ ಪ್ರಸಾರದಲ್ಲಿ ವೀಕ್ಷಿಸಿ ಕರಕುಶಲ ಕಲೆಗಳ ವಸ್ತು ಪ್ರದರ್ಶನದ ಉದ್ಘಾಟನೆ ನೆರವೇರಿಸಿದರು. ದೇಶದ ಕುಶಲಕರ್ಮಿಗಳಿಗೆ ನೆರವಾಗುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕಳೆದ ವರ್ಷ ಸೆಪ್ಟೆಂಬರ್ ಹದಿನೇಳರಂದು ಈ ಯೋಜನೆಗೆ ಚಾಲನೆ ನೀಡಿತ್ತು. ಇಂದಿನ ಒಂದು ವರ್ಷದ ಸಂಭ್ರಮದ ಕಾರ್ಯಕ್ರಮದಲ್ಲಿ ಪಿಎಂ ವಿಶ್ವಕರ್ಮ ಯೋಜನೆಯ ಒಂದು ಲಕ್ಷ ಫಲಾನುಭವಿಗಳಿಗೆ ಗುರುತಿನ ಚೀಟಿ, ಡಿಜಿಟಲ್ ಕೌಶಲ್ಯ ಪ್ರಮಾಣ ಪತ್ರ ಮತ್ತು ಎಪ್ಪತ್ತೈದು ಸಾವಿರ ಫಲಾನುಭವಿಗಳಿಗೆ ಸಾಲವನ್ನ ವರ್ಚುವಲ್ ಮೂಲಕ ವಿತರಿಸಿದರು. ಈ ಸಂದರ್ಭದಲ್ಲಿ ಶಸ್ತ್ರ ಪರಿಕರಗಳನ್ನು ತಯಾರಿಸುವ ಕರ್ನಾಟಕದ ಗದಗದ ಶ್ರೀ ಶೇಖರಪ್ಪ ಕಮ್ಮಾರವರು ಒಂದು ಲಕ್ಷದ ಸಾಲದ ಚೆಕ್ ಅನ್ನ ಪ್ರಧಾನಿಯವರಿಂದ ಸ್ವೀಕರಿಸಿದರು. ಇದೇ ರೀತಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಅಧ್ಯಯನ ಮತ್ತು ಕೌಶಲ್ಯ ಅಭಿವೃದ್ಧಿ ಕೇಂದ್ರದ ವತಿಯಿಂದ ಅನೇಕ ಯುವಕ ಯುವತಿಯರಿಗೆ, ಹಿರಿಯರಿಗೆ ತರಬೇತಿ ನೀಡಿ ಒಂದು ವರ್ಷದ ಸಂಭ್ರಮಾಚರಣೆ ಕಾರ್ಯಕ್ರಮವಾದ ಇಂದು ತರಬೇತಿ ಪಡೆದವರ ಮುಂದಿನ ವ್ಯವಹಾರ ಬೆಂಬಲಿಸಲು ಸಾಲದ ಜೊತೆಗೆ ಸರ್ಟಿಫಿಕೇಟ್ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಬೆಳಗಾಂ ವಿಟಿಯು ಡೈರೆಕ್ಟರ್ ಡಾಕ್ಟರ್ ಸಂಧ್ಯಾ ಅವಣೇಕರ್, ಕೌಶಲ್ಯಾಭಿವೃದ್ಧಿ ಕೇಂದ್ರ ತಳಕಲ್ಲಿನ ಉಪನಿರ್ದೇಶಕರಾದ ಡಾಕ್ಟರ್ ಬಸವರಾಜಪ್ಪ ವಾಯು, ಮಾಜಿ ಎಂಎಲ್ಸಿ ಕರಿಯಣ್ಣ ಸಂಗಟಿ, ನಗರ ನಗರ ಮಂಡಲ ಅಧ್ಯಕ್ಷರಾದ ಕಾಶಿನಾಥ್ ಚಿತ್ರಗಾರ, ಆಪ್ತರಾದ ಮೆಹಫೂಸ್ ಅಲಿ ಖಾನ್, ಮುಖಂಡರಾದ ಮನೋಹರ್ ಗೌಡ ಹಿರೂರು, ವೀರೇಶ್ ಬಲಕುಂದಿ, ಯಮನೂರ್ ಚೌಡ್ಕಿ, ವೆಂಕಟೇಶ್ ಜಬ್ಬಲಗುಡ್ಡ, ಚಂದ್ರು ಹಿರೂರು, ರಮೇಶ್ ಹೊಸಮಲಿ, ಹುಸೇನ್ ಬಾಷಾ, ವೀರೇಶ್ ಸೂಲೇಕಲ್, ನಂದಾಪುರ ಮಲ್ಲಿಕಾರ್ಜುನ್, ಮೊಹಮ್ಮದ್ ಚೌಸ್ ಹಾಗೂ ವಿಶ್ವವಿದ್ಯಾನಿಲಯದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಗಾಲಿ ಜನಾರ್ದನ ರೆಡ್ಡಿ.